ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತು ರಾವುತ್ನಹಳ್ಳಿ ದೇವಸ್ಥಾನಕ್ಕೆ ಬಂದಿದ್ದೀನಿ ಅಮ್ಮನ ದರ್ಶನ ಮಾಡೋಕ್ಕೆ. ಮಡ್ಲಕ್ಕಿ ಕೊಡಬೇಕಾಯಿತು. ಪ್ರತಿ ವರ್ಷವೂ ಬರ್ತೀನಿ ಇಲ್ಲಿಗೆ ನಾನು. ಈಗ ಒಳಗೆ ಹೋಗ್ತಾ ಇದ್ದೀನಿ, ಜನ ಜಾಸ್ತಿ ಇದ್ದಾರೆ, ನಿಮಗೂ ದರ್ಶನ ಮಾಡಿಸ್ತೀನಿ. ಬನ್ನಿ ಇವಾಗ ಹೋಗೋಣ ಒಳಗೆ.
ಇದೇ ನೋಡಿ ಜಿನ್ನಾಗ್ರಮ್ಮನ ದೇವಸ್ಥಾನ. ಎಲ್ಲಿ ಬರುತ್ತೆ ಅಂತ ಅಂದರೆ ದಾಸನಪುರ ನೀವು ಕೇಳೇ ಇದ್ದೀರಲ್ಲ, ಅಡಕಮನಹಳ್ಳಿ ಬಿಟ್ಟು ಸ್ವಲ್ಪ ಮುಂದಕ್ಕೆ ಅಲ್ಲಿ ಬಂದರೆ ಆರ್ ಟಿ ಒ ಆಫೀಸು ಕೇಳೇ ಇರ್ತೀರ. ಡೆಡ್ ಎಂಡ್ ಬಂದರೆ ರಾವುತ್ನಹಳ್ಳಿ, ಅಲ್ಲೇ ಇರೋದು ಜಿನ್ನಾಗ್ರಮ್ಮನ ದೇವಸ್ಥಾನ. ಜಿನ್ನಾಗ್ರಮ್ಮನು ವೆಂಕಟರಮಣ ಸ್ವಾಮಿ ಎರಡಿದೆ ದೇವ್ರ ಗರ್ಭದ ಗುಡಿಲಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ, ಪವರ್ಫುಲ್ ದೇವಸ್ಥಾನ ಅನ್ಬೋದು. ನಾನು ಪ್ರತಿ ವರ್ಷವೂ ಬ ಮಾ ಇಲ್ಲಿಗೆ ಬಂದು ಮಡ್ಲಕ್ಕಿ ಕೊಡ್ತೀನಿ. ನಾವು ಚಿಕ್ಕ ಹುಡುಗರಿದ್ದಾಗ ಪ್ರತಿ ವರ್ಷವೂ ಅಷ್ಟೇ ನಮ್ಮ ತಾತವರು ಕಂಸಂದ್ರದಲ್ಲಿ ನರಸಿಂಹಸ್ವಾಮಿ ಇದೆಯಲ್ಲ ಉತ್ಸವ ಮಾಡಿಸೋರು. ಅವಾಗ ಅಲ್ಲಿಂದ ಇಲ್ಲಿಗೆ ನಡ್ಕೊಂಬರಿಯೋ ನಮಗೇನೋ ಖುಷಿ ಚಿಕ್ಕ ಹುಡುಗರಲ್ಲಿದ್ದಾಗ. ಆದ್ದರಿಂದ ನಂಗೆ ಅವಾಗಿಂದ ಅಭ್ಯಾಸ ಆಗಿರೋದ್ರಿಂದ ಪ್ರತಿ ವರ್ಷ ಬಂದು ಅಮ್ಮಂಗೆ ನಾನು ಮಡ್ಲಕ್ಕಿ ಕೊಡ್ತೀನಿ. ಒಳಗೆ ಬರ್ತಾ ಇದ್ದಂಗೆ ಇಲ್ಲಿ ಹತ್ತು ರೂಪಾಯಿದು ಟೋಕನ್ ತೊಗೊಬೇಕು, ಮಡ್ಲಕ್ಕಿ ಕೊಡೋಕ್ಕೆ ಆಗಲಿ ಅರ್ಚನೆ ಮಾಡೋಕ್ಕೆ ಆಗಲಿ ಟೋಕನ್ ತೊಗೊಂಡು ಒಳಗೆ ಬನ್ನಿ ಅಂತ ಹೇಳ್ತೀನಿ. ನೋಡ್ಬೋದು ನೀವು, ದೇವರು ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ಆಮೇಲೆ ಹೂವು ಪ್ರಸಾದನೂ ಕೇಳ್ತಾರೆ, ಅಷ್ಟು ಇಲ್ಲಿ ಶಕ್ತಿ ಇದೆ ಅಮ್ಮಂಗೆ, ಜಿನ್ನಾಗ್ರಮ್ಮಂಗೆ. ಒಳಗೆ ಬರ್ತಾ ಇದ್ದಂಗೆ ನೋಡಿ ವೆಂಕಟರಮಣ ಸ್ವಾಮಿ ದೇವರಿದೆ ಗರ್ಭದ ಗುಡಿಲಿ, ಪಕ್ಕದಲ್ಲೇ ಅಮ್ಮನವ್ರು ಇರೋದು. ಇದನ್ನು ದರ್ಶನ ಮಾಡಿಕೊಂಡು ಇವಾಗ ಪಕ್ಕದಲ್ಲಿರೋ ದೇವ್ರನ್ನು ತೋರಿಸ್ತೀನಿ. ನಾನು ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಆಗೈತೆ. ಆಮೇಲೆ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಒಬ್ಬಳೇ ಬಂದಿರೋದ್ರಿಂದ ಎಲ್ಲ ಮಾಡೋಕ್ಕಾಗಲ್ಲ. ನಮ್ಮ ಆಂಟಿನೂ ಬಂದಿದ್ದರು, ಆದರೂ ಅವ್ರಿಗೆ ಮಾಡೋಕ್ಕೆ ಬರಲ್ವಲ್ಲ, ಅದಕ್ಕೋಸ್ಕರನೇ. ಆಮೇಲೆ ಐನರೇ ಮೊಬೈಲ್ ಇಸ್ಕೊಂಡು ಒಳಗಡೆ ಅಮ್ಮನ್ನ ವಿಡಿಯೋ ಮಾಡಿಕೊಟ್ಟಿದ್ದಾರೆ, ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಿ ಅಂತ ಕೇಳ್ಕೊತೀನಿ. ಇದುವರೆಗೂ ಯಾರ್ಯಾರು ಹೋಗಿಲ್ವೋ ಜಿನ್ನಗ್ರಮ್ಮನ ದೇವಸ್ಥಾನಕ್ಕೆ ಒಂದ್ಸಲ ಹೋಗಿ ಬನ್ನಿ ಅಂತ ಕೇಳ್ತೀನಿ. ಅಮ್ಮಂಗೆ ಇಲ್ಲಿ ಹೂವು ಹೂವು ಪ್ರಸಾದನೂ ಕೇಳ್ಬೋದು ನಾವು, ಹೂವು ಕೊಡುತ್ತೆ. ಎಲ್ಲ ನೋಡ್ಕೊಂಡು ಮಂಗಳಾರತಿ ತೀರ್ಥ ಆಚೆ ತೊಗೊಂಡು ಬರ್ತಾ ಇದ್ದಂಗೆ ಇಲ್ಲಿ ಹೊಸ್ದಾಗಿ ಚೌಟ್ರಿ ಕಟ್ಟಿದ್ದಾರೆ. ಇಲ್ಲೇ ಮಡ್ಲಕ್ಕಿ ಸಾಮಾನು, ಪೂಜೆ ಸಾಮಾನು ಎಲ್ಲನೂ ಸಿಗುತ್ತೆ. ಆಮೇಲೆ ಇಲ್ಲಿ ಮೆರವಣಿಗೆ ದೇವ್ರೂ ಇದೆ. ಇದನ್ನು ಶುಕ್ರವಾರ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆಗೆ ಹೊರ್ತಾರೆ. ಆವಾಗ ನಾವು ಪ್ರಶ್ನೆ ಕೇಳ್ಬೋದು. ಆಗುತ್ತೆ ಅಂದರೆ ಬಲಗಡೆ ಹೋಗುತ್ತೆ, ಆಗಲ್ಲ ಅಂದರೆ ಎಡಗಡೆ ಬರುತ್ತೆ. ಆ ಥರ ಇಲ್ಲಿದೆ. ಅದನ್ನು ನೀವು ಒಂದ್ಸಲ ಟ್ರೈ ಮಾಡಿ ಹೋದರೆ ನಿಮ್ಗೆ ಏನಾದ್ರು ಕೇಳ್ಕೊಬೇಕು ಅಂದರೆ ಹೋಗಿ ಅಂತ ಹೇಳ್ತೀನಿ. ಇಲ್ಲೂ ಎಲ್ಲ ಇಲ್ಲ ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಂಡು ಆಚೆ ಬರ್ತಾ ಇದ್ದಂಗೆ ಇಲ್ಲಿ ನಾಗರದ್ದು ದೇವಸ್ಥಾನ ಇದೆ, ಅದನ್ನು ನೋಡ್ಕೊಂಡೆ. ತುಂಬ ದೇವಸ್ಥಾನ ಇದೆ, ಚಿಕ್ಕ ಪುಟ್ಟದು ಮಾತ್ ಮುಂದೆ ಆಗಿರ್ಬೋದು, ಆಂಜನೇಯನ ದೇವಸ್ಥಾನ ಆಗಿರ್ಬೋದು, ಗ್ರಾಮ ದೇವತೆ ಎಲ್ಲನೂ ಚೆನ್ನಾಗಿದೆ. ಅಷ್ಟು ದೇವಸ್ಥಾನ ಇದೆ ಸುತ್ತಮುತ್ತ. ಆಮೇಲೆ ಪ್ರತಿ ವರ್ಷವೂ ಅಷ್ಟೇ ಜಾತ್ರೆ ನಡೆಯುತ್ತೆ, ಏಪ್ರಿಲ್ ತಿಂಗಳಲ್ಲಿ ನಡೆಯುತ್ತೆ. ಅಮಾವಾಸ್ಯೆ ಪೌರ್ಣಮಿಗೂ ಅಷ್ಟೇ ವಿಶೇಷವಾದ ಪೂಜೆ ಇರುತ್ತೆ, ಅನ್ನದಾನನೂ ನಡೆಯುತ್ತೆ. ಆಮೇಲೆ ದಸರಾ ಟೈಮಲ್ಲೂ ಅಷ್ಟೇ ನವರಾತ್ರಿ ಪೂಜೆನೂ ತುಂಬ ಚೆನ್ನಾಗಿ ಮಾಡ್ತಾರೆ. ಎಲ್ಲ ಅಲ್ಲಿ ಬೋರ್ಡ್ಗಳು ಹಾಕ್ಬಿಟ್ಟಿದ್ದಾರೆ, ಏನೇನು ಮಾಡ್ತಾರೆ, ಯಾವತ್ತಿನ ದಿವಸ ಏನೇನು ಇರುತ್ತೆ ಅಂತ. ದೊಡ್ಡದಾಗೂ ಇದೆ ದೇವಸ್ಥಾನಗಳು ಅಷ್ಟೇ ಸಿಕ್ಕಾಪಟ್ಟೆ ಇದೆ. ಆಮೇಲೆ ಯಾರ್ದಾದ್ರು ಬರ್ತಡೇ ಇದ್ದು, ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದು ನೀವೇನಾದ್ರು ಅನ್ನದಾನ ಮಾಡಿಸ್ಬೇಕು ಅಂತ ಅಂದರೆ ಅದನ್ನು ಮಾಡಿಸ್ಕೊಬೋದು. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಎಲ್ಲ ನೋಡಿಕೊಂಡು ಇವಾಗ ನಾನೆಲ್ಲ ವಿಡಿಯೋ ಮಾಡ್ಕೊಂಡು ಇವಾಗ ಊಟಕ್ಕೆ ಹೋಗ್ತಾಯಿದ್ದೀನಿ.
ಊಟನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಪಾಯಸ, ಅನ್ನ ಸಾಂಬಾರು, ಅನ್ನ ರಸಮು, ಮಜ್ಜಿಗೆ ಎಲ್ಲ ಮಾಡಿಸಿದ್ರು. ಅಡುಗೆ ಊಟ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನಗೆ ಹೋದ ವರ್ಷ ಒಬ್ಬಟ್ಟು ನಾನು ತಿಂದಿದ್ದೆ, ಈ ವರ್ಷ ಪಾಯಸ ಮಾಡಿದರು ನೋಡಿ. ಪಾಯಸನೂ ತಿಂದ್ಬಿಟ್ಟು ಅನ್ನ ಸಾಂಬಾರು ಹಾಕ್ಸ್ಕೊಂಡು ಊಟ ಮಾಡಿಕೊಂಡು ಇವಾಗ ಇಲ್ಲಿಂದ ಆಚೆ ಬಂದು ಇಲ್ಲಿ ಇನ್ನೂ ದೇವಸ್ಥಾನಗಳಿದೆಯಲ್ಲ ಅದನ್ನು ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಎಲ್ಲ ದೇವಸ್ಥಾನ ಬಾಗ್ಲಾಕಿತ್ತು, ನಾನು ಮಧ್ಯಾಹ್ನ ಹೋಗಿರೋದು ಆದ್ದರಿಂದ ಬಾಗ್ಲಾಕಿತ್ತು. ಗ್ರಾಮ ದೇವತೆ ದೇವಸ್ಥಾನ ಮಾತ್ರ ತೆಗ್ದಿತ್ತು, ಅದನ್ನು ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡು ಇವಾಗ ಇಲ್ಲಿಂದ ಹೊರಟಿದ್ದೀನಿ. ಇದುವರೆಗೂ ಯಾರ್ಯಾರು ಇನ್ನೂ ಜಿನ್ನಾಗ್ರಮ್ಮನ ದೇವಸ್ಥಾನಕ್ಕೆ ಹೋಗಿಲ್ಲ ಒಂದ್ಸಲ ಹೋಗಿ ಬನ್ನಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಇವಾಗ ಇದನ್ನೆಲ್ಲ ನೋಡಿಕೊಂಡು ಹಾಗೆ ಬರ್ತಾ ದಾರಿಲಿ ಇನ್ನೊಂದು ದೇವಸ್ಥಾನ ಸಿಗುತ್ತೆ, ಆದಿಶಕ್ತಿ ದೇವಸ್ಥಾನ ಸಿಗುತ್ತೆ. ನಾನು ಆ ದೇವಸ್ಥಾನಕ್ಕೆ ಹೋದೆ, ಪಟಾಲಮ್ಮನ ದೇವಸ್ಥಾನಕ್ಕೆ. ರಾವುತ್ನಳ್ಳಿಯಿಂದ ಮುಗಿಸ್ಕೊಂಡು ತಿರ್ಗಾ ನಾವು ದಾಸನಪುರಕ್ಕೆ ಬರ್ತೀವಲ್ಲ, ಅದೇ ರೋಡಲ್ಲೇ ಅಮ್ಮನ ದೇವಸ್ಥಾನ ಸಿಗುತ್ತೆ ಇದನ್ನು.
ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಅಮ್ಮನ ದರ್ಶನ ನೀವು ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇಲ್ಲೂ ದೇವ್ರಿಗೆ ಕೈ ಮುಗ್ಬಿಟ್ಟು ತೀರ್ಥ ಪ್ರಸಾದ ತೊಗೊಂಡೆ. ಏನು ಇಷ್ಟೊಂದು ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಅನ್ಕೊಬೋದು. ನಿಜವಾಗ್ಲೂ ನಾನು ಯಾರು ಕರೆದ್ರೂ ದೇವಸ್ಥಾನಕ್ಕೆ ಬರಲ್ಲ ಅನ್ನಲ್ಲ. ಪ್ರತಿ ಶುಕ್ರವಾರ ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಹೋಗ್ತೀನಿ. ಒಳ್ಳೇದಾಗಲಿ ಅನ್ನೋದಕ್ಕೆ ಅಲ್ವಾ ನಾನು ಹೇಳೋದು. ಆದ್ದರಿಂದ ನನಗೂ ಒಳ್ಳೇದಾಗಲಿ ಅಂತ ಪ್ರತಿ ಶುಕ್ರವಾರನೂ ನಾನು ಒಂದೊಂದು ದೇವಸ್ಥಾನಕ್ಕೆ ಹೋಗ್ತಾ ಇರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೋಗಿ ಬನ್ನಿ, ಒಳ್ಳೇದಾಗುತ್ತೆ. ದರ್ಶನ ಮಾಡ್ಕೊಂಡು ಪಕ್ಕದಲ್ಲೇ ನೋಡಿ ಪುಟ್ಟ ಪುಟ್ಟ ದೇವ್ರುಗಳು ಇಟ್ಟಿದ್ದಾರೆ, ಎಲ್ಲ ನೋಡಿಕೊಂಡು ಇವಾಗ ಹೊರಟಿದ್ದೀನಿ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸಿ you, ಬಾಯ್. ಎಲ್ಲರಿಗೂ ನಮಸ್ಕಾರ.